ಹಾಯ್ ರೀ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to new video ರೀ. ನೀವು ವೀಡಿಯೋ ನೋಡಿ ನೋಡಾತ್ತೀರಿ ಎಲ್ಲರೂ, ಸಬ್ಸ್ಕ್ರೈಬ್ ಮಾಡತ್ತಿಲ್ಲ, ಶೇರ್ ಮಾಡತ್ತಿಲ್ಲ, ಕಮೆಂಟ್ನು ಮಾಡತ್ತಿಲ್ಲ. ಪ್ಲೀಸ್, ಅದು ಹಂಗೆ ಮಾಡಿದ್ರೆ ನನಗೆ ಮಾನಿಟೈಸ್ ಆಗತ್ತಲ್ಲ ನನ್ನ ಚಾನಲ್, ಇಲ್ಲ ಅಂದರೆ ವ್ಯೂಸ್ ಬರತ್ತಿಲ್ಲ. ಪ್ಲೀಸ್ ಚಾನೆಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಗಲಿ ಇವರಾಗಲಿ ಎದ್ದಾರ, ಪುಣ್ಯಾತ್ಮ ಇವಾರ ಎದ್ದು ಬಿಟ್ಟನಾಗಲಿ. ಅವ್ರ ಶಾಲೆಗೆ ಕಳಿಸ್ಬೇಕು ಹುಡುಗರಿಗೆ. ಆಗಲಿ ಲೇಟ್ ಆಗಿತ್ತು ಒಂದು, ಅದಕ್ಕೆ ಪಟ್ಟಣ ರೆಡಿ ಆಗ್ತೀನಿ. ಕೇಳಬೇಕಿಲ್ಲ ಮಕ್ಕೊಂದಾಳ ನೋಡ್ರಿ ಇವ್ರಿಗೆ. ಈಗ ನೋಡ್ರಿ, ಈಗ ಶಾಲೆಗೆ ಹೋಗೋದೈತಿ. ಈಗ ಲಘು ಲಘು ರೆಡಿ ಆಗಿಬಿಟ್ಟು ಅವ್ರ ತಮ್ಮನ ಜೊತೆ ಆಟ ಆಡ್ಕೊಂತ ಕುಂತಾಳ. ಅವ ಭಾಳ ಶಾಣೆ ಅದ ತಮ್ಮ. ಹಿಂಗೆ ಮಾಡತ್ತಾರ ನೋಡಿ ಇವ್ರು. ಹೊಡೆದ್ರು ಹೊಡೆದ್ನಾಕಿ. ಈಗ ನೋಡ್ರಿ, ಈಕಿ ಎಷ್ಟು ಅದಾಳ, ಶಾಲೆಗೆ ಹೋಗ್ಲಿಲ್ಲ ನೋಡು. ಅವ್ರು ಅವರಪ್ಪ ಸಿಟ್ಟು ಬಂದು ಬಿಟ್ಟು ಹೋದ ಈಕಿಗೆ. ಅಳ್ಕೊಂತ ಬಂದಾಳ ಮನ್ಯಾಗ. ಆಕೇತೇನಿಲ್ಲ. ಇದು ಇದು ಕ್ಯಾರಿಯರ್ ಒಳಗೆ ಹಾಕ್ಕೊಟ್ಟಿದ್ದೆ ನಾನು ಡಬ್ಬಿನ. ಅದಕ್ಕೆ ಇದು ಬ್ಯಾಡ ಅಂದ್ಲು, ಇದು ಬೇಕಂದ್ಲು. ಅದಕ್ಕೆ ಇದು ಕೊಟ್ಟಿಲ್ಲ ಅಂತಂತಂದು ಶಾಲೆಗೆ ಹೋಗಿಲ್ಲ ನೋಡ್ರಿ. ಈಕಿ ಎಷ್ಟು ಅದಾಳ, ಇಲ್ಲಿ ಅಳ್ಕೊಂತ ಇಲ್ಲಿ ಅಳ್ಕೊಂತ ಕುಂತಾಳ ನೋಡ್ರಿ ಇಲ್ಲಿ. ಇಷ್ಟ ಬರೀ ಈಕಿಂದ ಇಷ್ಟ ನೋಡ್ರಿ, ಈಕಿಂದ ಬರೀ ಅಳ್ಕೊಂತ ಕುಂದ್ರದೆ ಈಕಿದೀಗ. ಅವ್ರ ಅಪ್ಪ ಸಿಟ್ಟು ಬಂದು ಬಿಟ್ಟು ಹೋಗ್ಯಾನ ಈಗ. ಎಷ್ಟು ಹಠಮಾರಿ ಅದಾಳ, ಭಾಳ ಅಂದ್ರೆ ಭಾಳ ಹಠಮಾರಿ ಅದಾಳ ರೀ ಈಕಿ. ಅಂತ ಅಳ್ಕೊಂತ ಕುಂದ್ ನೋಡಿ. ಇಲ್ಲ ಬಿಸಿಲು ನೋಡಿದ್ರೆ ಭಾಳ ಐತಿ. ಇವ್ರು ಮುಂಜಾನೆ ಅಂದರು ನಾನು ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂತ, ಅದಕ್ಕೆ ನಾ ಪಡ್ಡು ಮಾಡಿದೆ. ಅದು ಪಡ್ಡು ಅವ್ರು ಕೊಟ್ಬಿಟ್ಟೆ ನಾಷ್ಟಕ್ಕೆ. ಅದಕ್ಕೆ ಈಗ ನೋಡ್ರಿ ಮತ್ತೆ ಅನ್ನ ಥರ ಊಟಕ್ಕೆ ಬರ್ತೇನೆ ಅಂತಂದು ಅದಕ್ಕೂ ಪಲ್ಯ ಮಾಡಾಕಿಟ್ಟೀನಿ, ಮಡಿಕೆಕಾಳು ಪಲ್ಯ. ಮತ್ತು ವಾಪಸ್ ಚಪಾತಿ ಹಿಟ್ಟು ನಾದ್ಬೇಕು ಇನ್ನೂ. ಚಪಾತಿ ಹಿಟ್ಟು ನಾದಿ ಮತ್ತು ಒಂದು ಬಿಸಿಲು ನೋಡಿದ್ರೆ ಭಾಳ ಐತಿ, ಇಲ್ಲಿ ನಿಂದ್ರಾಕ ಆಗತ್ತಿಲ್ಲ ನೋಡು. ಬಿಸಿಲು ನೋಡ್ರಿ ಇಲ್ಲಿ ಎಷ್ಟು ಬೆವರು ಹೋಗ್ಬಿಟ್ಟೈತಿ ನೋಡ್ರಿ. ಹಿಟ್ಟು ನಾದು ಅಡುಗೆ ಎಲ್ಲೆಲ್ಲ ಆತು. ದೋಸೆ ಒಂದು ಮಾಡತ್ತೀನಿ ಅವ್ರ ಸಲುವಾಗಿ. ಚಪಾತಿ ಆತು, ಹುಡುಗರಿಗೆ ಒಂದು ನಾಲ್ಕು ಚಪಾತಿ ಎಷ್ಟ ಮಾಡಿದೆ ಕಾಣತ್ತಿದ್ದೆ. ಚಪಾತಿ ಮಾಡಿದೆ, ಪಲ್ಯ ಆತು ರೀ, ಮಡತಲಿ ಕಾಳು ಪಲ್ಯ ಆತು. ಊಟ ಮಾಡೋದು ಮಲ್ಕೊಂಡ್ಬಿಡ್ತೀನಿ. ಬಿಸಿಲಿಗೆ ಎಲ್ಲ ಎಷ್ಟೆಲ್ಲ ಬೆವ್ತು ಬಿಟ್ಟು ನೋಡ್ರಿ ಇಲ್ಲಿ. ಹೂವು ಬಿಸಿಲು ಭಾಳ ಐತಿದು, ಕಣ್ಣಿಗೆ ಕುಕ್ಕ ಕುಂತ್ಬಿಟ್ಟೈತಿ ಬಿಸಿಲೆಲ್ಲ. ಈಕೆ ಐತೇನಿಲ್ರಿ ದೊಡ್ಡಕ್ಕೆ ಎಷ್ಟು ಅದಾಳ ನೋಡ್ರಿ. ಆಕಿನ ತಾಟ್ನ್ಯಾಗ ಬಂದು ಚುಮ್ಮರಿ ಹಾಕತ್ತಾಳ. ತನ್ವ ನೀವು ಹೊಡ್ತದೆ ಅಂತ ತನು. ಈಗ ಎಷ್ಟು ಅದಾಳ ನೋಡ್ರಿ ಪಾಪ ಹುಡುಗಿ ಊಟ ಮಾಡತೈತಿ, ಆಕಿ ತಾಟ್ನ್ಯಾಗ ಚುಮ್ಮರಿ ಹಾಕ್ಬಿಟ್ಟಾಳ ನೋಡ್ರಿ. ಈಕಿ ಎಷ್ಟು ಅದಾಳ ಈಕಿ, ಈಕಿ ಭಾಳ ಅಂದ್ರೆ ಭಾಳ ಅದಾಳ ಈಕಿ.
ಮುಂಜಾನೆ ಐತೇನಿಲ್ಲ, ಅವ್ರ ತಂಗಿಗೆ ಬೇಡಾಗೈತಿ ಶಾಲಿಗೆ ಹೋಗೋದು, ಈಗ ಅವ್ರ ಅಕ್ಕಗೆ ಬೇಡಾಗೈತಿ ನೋಡ್ರಿ. ಅಭ್ಯಾಸ ಮಾಡಿಲ್ಲ ಅಂತ ಕ್ಲಾಸ್ ಇದು ಟ್ಯೂಷನಿಂದ. ಹಿಂಗಾಗೈತೇನಿಲ್ಲ, ಟ್ಯೂಷನ್ಗೆ ಹೋಗೋಕಲ್ಲ ಒಲ್ಲೆ ಅನ್ನತ್ತಾಳ ನೋಡ್ರಿ ಈಕಿ. ಈಕಿಗೆ ಭಾಳ ಅಂದ್ರೆ ಭಾಳ ಸೊಕ್ಕ ಬಂದ್ಬಿಟ್ಟೈತಿ ಈಕಿಗೆ. ಕಣ್ಣಾರ ಕಾಣತ್ತಾವ ನೋಡಕ್ಕಿವ ನಮ್ನಿ ನೋಡ್ರಿ, ಶೇಮಳನೂ ಬರತೈತಿ ಮೂಗ್ನಾಗಿದ್ರ. ಚೀ ತೂ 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 ದ ಒಲ್ಲೆ ಅನ್ನತ್ತಾಳ ಕ್ಲಾಸಿಗೆ ಹೋಗಕ್ಕೆ. ಇವ್ರಿಗೆ ಏನಾಗೈತೆ ಇಬ್ಬರಿಗೂ ಅಕ್ಕ ತಂಗಿಯರಿಗೆ. ನೋಡ್ರಿ ಎಷ್ಟೊತ್ತಾದ್ರೂ ಸ್ವಲ್ಪ ವೀಡಿಯೋ ಮಾಡತ್ತಿದ್ದೆ, ಹಿಂಗಾಗಿ ಭಾಳ ಲೇಟ್ ಆಗಿಬಿಡ್ತು. ಟೈಮ್ ನೋಡಿದ್ರು ಕೆಲಸ ಅಂದ್ರೆ ಹಿಂಗೆ ಇರ್ತೈತಿ ನೋಡ್ರಿ. ಎಷ್ಟಾತಂದ್ರು ಒಂಬತ್ತು ಆಗಿ ಬಂದೈತೆ ಆಲ್ರೆಡಿ. ಅಂದ್ರೆ ಸ್ವಲ್ಪ ನಮ್ಮ ಟೈಮ್ ಮುಂದೈತಿ, ಅದಕ್ಕೋಸ್ಕರ ಪೌಣೆ ಒಂಬತ್ತಾಗೈತೆ ಆಗಲಿ. ನೋಡ್ರಿ ಪಟ್ಟನ ಚಪಾತಿ ಮಾಡೋದಂತೂ ಇದು ಕಾದಳು ನೋಡಿ ಎಲ್ಲ ಕಣ್ಣಿಗೆ ಸ್ಪ್ರೆಡ್ ಆಗಿಬಿಟ್ಟೈತಿ. ಚಪಾತಿ ಮಾಡಿ ಊಟ ಮಾಡೋಣ ಅಂತ. ಊಟಕ್ಕೆ ನೀವು ಬರ್ರಿ. ಹಾಂ, ಎಲ್ಲರೂ ವೀಡಿಯೋ ನೋಡಾತ್ತೀರಿ, ಬಟ್ ಐತೇನಿಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಬರ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಮೇನ್ ಅಂದ. ಯಾಕಂದ್ರೆ ನೀವು ನನ್ನ ವೀಡಿಯೋ ನೋಡೋದು ನಿಮ್ಗೆ ಬರ್ಬೇಕನ್ ಬ್ಯಾಡ ಹೇಳಿ ನೋಡೋಣ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದು ಸಬ್ಸ್ಕ್ರೈಬ್ ಮಾಡೋದಂತ್ರ ಮರಿಬೇಡ್ರಿ. ಮತ್ತು ಇಬ್ಬರಿಗೆ ಈಗ ಊಟಕ್ಕೆ ಕೊಡ್ತೀನಿ, ಇಬ್ಬರದು ತಾಟ್ ಹಚ್ಚಿಟ್ಟೀನಿ. ಈ ಹುಡುಗರೆಲ್ಲ ಬರೋದಿಲ್ಲ. ತನ್ನು, ಏ ತನ್ನು, ಕರೆಕ್ಟ್ ಬರತ್ತಿಲ್ಲ ರೀ, ಏನಾಗೈತೆನೋ ಗೊತ್ತಾಗತ್ತಿಲ್ಲ ನನಗೆ. ನೋಡ್ತೀನಂತ ಆಮೇಲೆ ಊಟ ಮಾಡೋಣ ಬರ್ರಿ ಎಲ್ಲರೂ. ಎಲ್ಲರದು ಊಟ ಆಗೈತಿ, ನಂದು ಲಾಸ್ಟು. ಟೈಮು ಒಂಬತ್ತು ಹತ್ತಾಗೈತೆ ಬಿಡ್ರಿ. ಈಗ ಲಗು ಲಗು ಅಡುಗೆ ಮಾಡಿದೆ. ಈಕಿ ನೋಡ್ರಿ ಬಂದು ಇಲ್ಲಿ ನೋಡಿ ಮೊಸರು ಹೆಂಗೆ ಹಚ್ಕೊಂಡಾಳ ನೋಡಿ ಈಕಿ, ಏನು ಹುರಿಗತ್ತಾಳ ನಡ್ರಿ. ಊಟ ಮಾಡೋಣಂತ, ಎಲ್ಲರೂ ಊಟ ಮಾಡೋಣ ಬರ್ರಿ. ನೋಡ್ರಿ ನಾವು ಈಗ ಅಡ್ಡಾಡಕ್ಕೆ ಬಂದೀವಿ. ಇಲ್ಲಿ ಎಲ್ಲ ಕಡೆ ಮಕ್ಕೊಂದಾರ ನೋಡ್ರಿ ಮಂದಿ ಎಲ್ಲರೂ. ಈ ಕಡೆ ಹೊಂಟೆ ನಾವು, ಇವ್ರು ನನ್ನ ನೋಡಿ ನಗಾಕೊಂತಾರ. ಇಲ್ಲಿ ಇಲ್ಲಿ ಹೊಂಟಾರ ನೋಡ್ರಿ ಇವ್ರಿಬ್ರು, ನನ್ನ ನೋಡಿ ನಗಾತಾರ. ಈಕಿ ಏನು ಮಾಡತ್ತಾಳ ಅಂತಂದು ಅಂದ್ರೆ ಅವ್ರಿಗೆ ತಿಳಿಯಂಗಿಲ್ಲ, ಅದಕ್ಕೆ ಹಂಗೆ ಮಾಡತ್ತಾರ. ನಡ್ರಿ ಹೋಗು. ಎಲ್ಲೆಲ್ಲಿ ಹೊಂಟೀವಿ ನಾವು ನಮ್ಗೆ ಗೊತ್ತಾಗತ್ತಿಲ್ಲ, ಮುಖ ಕಾಣತ್ತಿಲ್ಲ, ಸ್ವಲ್ಪ ಲೈಟ್ ಪ್ರಾಬ್ಲಮ್ ಆಗತ್ತೈತಿ. ಇಷ್ಟು ಮಟ್ಟ ವೀಡಿಯೋ ನೋಡಿದ್ದಕ್ಕೆ thank you for watching. ನಿಮ್ಗೆ ಹೇಳಕ್ಕೆ ಬರೋಂಗಿಲ್ಲ. ತುಂಬ thanks ಇಷ್ಟು ಮಟ್ಟ ನನ್ನ ವೀಡಿಯೋ ನೋಡತ್ತಿದ್ದಕ್ಕೆ. ಮತ್ತು ಬಸ್ ನೆಕ್ಸ್ಟ್ ವೀಡಿಯೋ ಒಳಗೆ ಭೇಟಿ ಆಗೋಣ ಅಂತ. ಹೋಗೋಕ್ಕಿಂತ ಮುಂಚೆಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೂ ಕಾಮೆಂಟ ಮಾಡತ್ತಿಲ್ಲ, ಸೊ ಹಿಂಗಾಗಿ ಹೇಳತ್ತೀನಿ. ಆಯ್ತು ತಗೋರಿ, ಮತ್ತೆ ಪಾಸು ಮುಂದಿನ ವೀಡಿಯೋದೊಳಗೆ ಭೇಟಿ ಆಗೋಣ ಅಂತ. ಬಾಯ್.